ವಿವಿಧ ಬೇಡಿಕೆಯನ್ನ ಈಡೇರಿಸುವಂತೆ ರೈತರು ಸಂಸದ ಬಿವೈ ರಾಘವೇಂದ್ರರಿಗೆ ಮನವಿ ಮಾಡಿದ್ದಾರೆ. ವಿವಿಧ ಬೇಡಿಕೆಯನ್ನ ಈಡೇರಿಸುವಂತೆ ರೈತರು ಪ್ರತಿಭಟನೆಗೆ ಇಳಿದಿದ್ದಾರೆ. ಸಂಯುಕ್ತ ಕಿಸಾನ್ ಮೋರ್ಚಾ ವತಿಯಿಂದ ನಗರದ ಸಂಸದರ ಕಚೇರಿ ಮುಂಭಾಗ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಎಸ್ಕೆಎಂ ಜೊತೆ ಸದರಿ ಒಡಂಬಡಿಕೆಗೆ ಭಾರತ ಸರ್ಕಾರ ಕೃಷಿ ಇಲಾಖೆ ಕಾರ್ಯದರ್ಶಿ ಸಹಿ ಮಾಡಿದ್ರೂ ಸರ್ಕಾರದ ಹಂತದಲ್ಲಿ ಜಾರಿಯಾಗಿಲ್ಲ. ರೈತರು ಮತ್ತು ಕೃಷಿ ಕಾರ್ಮಿಕರ ಸಮಗ್ರ ಸಾಲ ಮನ್ನಾ ಮಾಡಬೇಕು ಅಂತ ಆಗ್ರಹಿಸಿದ್ದಾರೆ. ವಿದ್ಯುತ್ ವಲಯದ ಖಾಸಗೀಕರಣ ಮತ್ತು ಪ್ರೀಪೇಯ್ಡ್ ಸ್ಮಾರ್ಟ್ ಮೀಟರ್ಗಳ ಪ್ರಸ್ತಾಪವನ್ನು ಕೈಬಿಡಬೇಕು ಅಂತ ಒತ್ತಾಯಿಸಿದ್ದಾರೆ. ಸಂಸದ ಬಿವೈ ರಾಘವೇಂದ್ರರಿಗೆ ರೈತ ಮುಖಂಡರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮನವಿಯನ್ನ ಸಲ್ಲಿಸಿದ್ದಾರೆ.
ರೈತ ಹೋರಾಟಗಾರರ ಅಂತ ಸಂಯುಕ್ತ ಕಿಸಾನ್ ಮೋರ್ಚಾದ ವತಿಯಿಂದ ರೈತರ ಒಂದು ಸ್ವಾವಲಂಬಿ ಜೀವನಕ್ಕೋಸ್ಕರ ಕೆಲವು ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಅದು ಕೇಂದ್ರ ಮತ್ತೆ ರಾಜ್ಯ ಸರ್ಕಾರಗಳು ಎರಡೂ ಒಟ್ಟಾಗಿ ಸೇರಿ ಜಾರಿಗೆ ತರುವಂತಹ ಕಾರ್ಯಕ್ರಮಗಳಿದೆ. ಕೆಲವು ರಾಜ್ಯ ಸರ್ಕಾರನೇ ಅನೇಕ ರೈತ ಪರವಾದಂತಹ ಕಾರ್ಯಕ್ರಮ ಏನ್ ತಡೆ ತಡೆ ಹಿಡಿಯುವಂತ ಪ್ರಯತ್ನ ಮಾಡಿದ್ದಾರೆ, ಅದನ್ನು ಜಾರಿ ತರಬೇಕು ಅನ್ನೋದು ಕೂಡ ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ಇದನ್ನ ಒಬ್ಬ ಚುನಾಯಿತ ಪ್ರತಿನಿಧಿಯಾಗಿ ಕೇಂದ್ರಕ್ಕೆ ಮತ್ತೆ ರಾಜ್ಯಕ್ಕೆ ತಲ್ಲ ಈ ಗಮನಕ್ಕೆ ತರುವಂತ ಮುಖಾಂತರ ರೈತರ ಒಂದು ಬೇಡಿಕೆಯನ್ನ ಪ್ರಾಮಾಣಿಕವಾಗಿ ಬಗೆಹರಿಸುವ ನಿಟ್ಟಿನಲ್ಲಿ ಅವ್ರ ಜೊತೆಗೆ ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಅವರಿಗೆ ಆಶ್ವಾಸನೆ ಕೊಟ್ಟಿದ್ದೀನಿ. ಇದು ಒಂದು ಮಳೆ ಆಗ್ತಾ ಇದೆ. ನಿನ್ನೆ ಸೊರಬ ತಾಲೂಕು ಸಾಗರ ಕ್ಷೇತ್ರ ನಮ್ಮ ನಿಕಟಪೂರ್ವ ಮಂತ್ರಿಗಳಂತ ಕುಮಾರ್ ಮಂಗಲಂ ನಾವು ಸುಮಾರು ಹತ್ತೆರಡು ಸ್ಪಾಟ್ಗಳಿಗೆ ಭೇಟಿಯನ್ನು ಕೊಟ್ಟಿದ್ವಿ. ಭತ್ತ ಬಿತ್ತನೆ ಏನ್ ಮಾಡಿದರೆ ಈಗಾಗಲೇ ನೀರಲ್ಲಿ ಮುಳುಗಿ ಹೋಗಿದೆ. ಇನ್ನೊಂದು ಮೂರ್ನಾಲ್ಕು ದಿನ ಹಾಗೆ ಇದ್ರೆ ಕೊಳ್ತು ಹೋಗುತ್ತೆ. ವಿಚಿತ್ರವಾದಂತ ಒಂದು ಪರಿಸ್ಥಿತಿ ಇದೆ ಮಲೆನಾಡು ಭಾಗದಲ್ಲಿ. ಹಾಗಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ದಯಮಾಡಿ ಆದಷ್ಟು ಬೇಗ ನಮ್ಮ ಕೃಷಿ ತೋಟಗಾರಿಕೆ ಜಂಟಿ ಸರ್ವೆಯನ್ನ ಮಾಡಿ ಏನ್ ಹಾನಿಯಾಗಿದೆ ಅದನ್ನು ಬೇಗ ಪಟ್ಟಿಯನ್ನ ಮಾಡಿ ರೈತರಿಗೆ ವಿಶ್ವಾಸ ಮೂಡಿಸುವಂತ ಕೆಲಸ ಮಾಡಬೇಕು. ಇದು ಒಂದು. ಎರಡನೇದು ತಮಗೆ ಗೊತ್ತಿರ್ಬೋದು, ಹಿಂದೆ ಗೌರವಂತ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ ಮಳೆಗಾಲದಲ್ಲಿ ನೆರೆಹಾವಳಿಗೆ ಬಿದ್ದಂತ ಮನೆಗೆ N D R F norms ಒಂದು ಕಾಲು ಲಕ್ಷ ರೂಪಾಯಿ ಇದ್ರೂ ಕೂಡ ಮೂರು ಮುಕ್ಕಾಲು ಲಕ್ಷ ರಾಜ್ಯ ಸರ್ಕಾರದ ಎಸ್ ಡಿ ಆರ್ ಎಫ್ ಇದರಿಂದ ಜೋಡಿಸ್ಕೊಟ್ಟು ಐದು ಲಕ್ಷ ರೂಪಾಯಿ ಒಂದು ಮನೆ ಕೊಡುವಂತ ಕಾರ್ಯಕ್ರಮ ಜಾರಿಗೆ ತಂದ್ರು. ಆದ್ರೆ ನಮ್ಮ ದೌರ್ಭಾಗ್ಯ ಇವತ್ತು ಇವತ್ತಿನ ಸರ್ಕಾರ ಕೇವಲ ಒಂದು ಒಂದು ಕಾಲು ಲಕ್ಷಕ್ಕೆ ಮಾತ್ರ ಸೀಮಿತ ಮಾಡಿದೆ. ಮತ್ತೆ ದಾಖಲೆ ಇಲ್ಲದಂತ ಮನೆಗಳು ಕುಸಿದ್ರು ಕೂಡ ಅದಕ್ಕೆ ಒಂದು ಲಕ್ಷ ಆದ್ರೂ ಕೊಡಬೇಕು ಅಂತೇಳಿ ಕಾನೂನನ್ನು ತಂದಿದ್ರು. ಉದಾಹರಣೆಗೆ ಮಳೆ ಬಂದಿದೆ, ಮನೆ ಗಟ್ಟಿಯಾಗಿ ನಿಂತ್ಕೊಂಡಿದೆ, ಆದ್ರೆ ಗೋಡೆ ಪೂರ್ತಿ ನಿಂದಿದೆ. ಇವತ್ತು ಇನ್ಸ್ಪೆಕ್ಷನ್ ಹೋದಾಗ ಮನೆ ನೋಡಕ್ಕಿರುತ್ತೆ, ನಾಳೆ ಗೋಡೆ ಕುಸಿದು ಬೀಳುತ್ತೆ. ಬರೀ ಗೋಡೆ ಬಿದ್ದು ದುಡ್ಡು ಕೊಡಕ್ ಹೋದ್ರೆ ಒಂದು ಮನೆ ಗೋಡೆ ಬಿದ್ದಾದ್ಮೇಲೆ ಪೂರ್ತಿ ಬೀಳ್ಸೆ ಪೂರ್ತಿ ಕಟ್ಟಬೇಕಾಗತ್ತೆ. ಅರ್ಧಂಬರ್ಧ ದುಡ್ಡು ಕೊಟ್ರೆ ಮನೆ ಕಟ್ಟಕ್ ಆಗಲ್ಲ. ಹಾಗಾಗಿ ಪ್ರಾಕ್ಟಿಕಲ್ ಆಗಿ ಬಡವರ ಒಂದು ಸಮಸ್ಯೆ ಇರ್ಬೋದು, ಜಾನುವಾರುಗಳು ಕೊಚ್ಕೊಂಡು ಹೋಗಿದಾವೆ. ಹಾಗಾಗಿ ಸರ್ಕಾರ ಆದಷ್ಟು ಸ್ಪಂದನೆ ಮಾಡುವಂತ ಕೆಲಸನ ಮಾಡಬೇಕು ಅಂತೇಳಿ ನಾನು ಸರ್ಕಾರಕ್ಕೆ ನಿನ್ನೆ ಸಂಜೆ ನನ್ನೆಲ್ಲ ಆ ಪ್ರವಾಸನ ಮುಗಿಸ್ಕೊಂಡು ಸಂಜೆ ಗೌರವಾನ್ವಿತ ನಮ್ಮ ಶಿವಮೊಗ್ಗ ಸಾಗರ ಎ ಸಿ, ನಮ್ಮ ಡಿ ಸಿ, ಇತರ ಅಧಿಕಾರಿಗಳ ಜೊತೆಗೆ ನಾನು ನಿನ್ನೆ ಒಂದು ಏನು ಪ್ರವಾಸ ಮಾಡಿದ್ದೆ ನಿನ್ನೆ ನೆರೆಹಾವಳಿ ಭಾಗದಲ್ಲಿ, ವರದಿಯನ್ನು ಕೂಡ ಕೊಡೋ ಕೆಲಸ ಮಾಡಿದ್ದೀನಿ. ಇದು ಸಂಬಂಧಪಟ್ಟಂತ ಅಧಿಕಾರಿಗಳು, ಸಂಬಂಧಪಟ್ಟಂತ ಚುನಾಯಿತ ಪ್ರತಿನಿಧಿಗಳು ಈ ರೈತರ ಕಡೆಗೆ ಗಮನ ಗಮನ ಹರಿಸಬೇಕು ಅಂತ ನಾನು ವಿನಂತಿಯನ್ನು ಮಾಡ್ತೀನಿ.
ಸರ್, ಜಿ ಟಿ ಮಾಲ್ ಮಗ ಕರ್ಕೊಂಡು ಹೋಗಿರ್ತಾರೆ.
ಸರ್, ಈಗ ತೀರ್ಥ
ಜಿ ಟಿ ಮಾಲಲ್ಲಿ ಒಳಗೆ ಎಂಟ್ರಿ ಕೊಟ್ಟಿಲ್ಲ.
ಅಂದ್ರೆ ಪಂಚೆ ಹಾಕಿರ್ತಾರೆ
ಪಂಚೆ ಹಾಕೊಂಡು ಹೋಗಿದ್ದಾರೆ.
ರೈತರಿಗೆ ಈ ತರ ಅನೇಕ ಸಂದರ್ಭದಲ್ಲಿ ಅವಮಾನಗಳನ್ನ ಮಾಡುವಂತ ಪ್ರಯತ್ನ ಕೆಲವು ಈ ಸಣ್ಣ ಮನಸ್ಸಿನ ದೊಡ್ಡ ವ್ಯಕ್ತಿಗಳು ಈ ತರ ತಪ್ಪುಗಳನ್ನ ಮಾಡಿದ್ದಾರೆ. ತುಂಬಾ ಒಳ್ಳೆ ರೀತಿಯಂತ ಆ ರೈತನು ಕೂಡ ಸ್ವಾಭಿಮಾನದಿಂದ ನಾನು ಕೂಡ ಈ ದೇಶಕ್ಕೆ ಅನ್ನ ಕೊಟ್ಟಿದ್ದೀನಿ ಅಂತೇಳಿ ಹೋರಾಟ ಮಾಡಿ ಆ ಮಾಲ್ ಓನರ್ ಕಡೆಯಿಂದ ಕ್ಷಮೆಯನ್ನು ಕೂಡ ಕೇಳ್ಕೊಂತ ಪ್ರಯತ್ನವನ್ನು ಮಾಡಿದ್ದಾರೆ. ತುಂಬಾ ಒಳ್ಳೆಯ ವಿಚಾರ. ಈ ರೀತಿ ನಮಗೆ ಅನ್ಯಾಯ ಆಗಿದಾಗ ಯಾಕೋ ಯಾಕೋ ಅಂತ ಕೇಳುವಂತ ಪ್ರವೃತ್ತಿ ಎಲ್ಲಿವರೆಗೂ ಇರಲ್ಲೋ ಅಲ್ಲಿವರೆಗೂ ಈ ಅವಮಾನಗಳು ಆಗ್ತಾನೆ ಇರುತ್ತೆ. ಹಾಗಾಗಿ ನಮಗೆ ಅವಮಾನ ಆದಾಗ ಅದನ್ನು ಹಿಡಿದು ಕೇಳುವಂತ ಒಂದು ಪ್ರವೃತ್ತಿ ಬೆಳೆಸ್ಕೊಬೇಕು ಅಂತ ನಾನು ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೀನಿ.
ಸರ್, ತೀರ್ಥಹಳ್ಳಿ ಹೈವೇಲಿ ತಡೆಗೋಡೆ ಕುಸಿತ ಆಗಿದೆ, ಕಳಪೆ ಕಾಮಗಾರಿ ಅಂತ ಕಾಂಗ್ರೆಸ್.
ಅಲ್ಲ, ಅದು ಇರ್ಲಿ, ಕಾಂಗ್ರೆಸ್ ಬಿಜೆಪಿನೋ ಒಟ್ಟು ನಮ್ ಕಾಲದಲ್ಲಿ ಕೆಲಸ ಆಗಿದೆ. ಯಾಕೆ ಈ ತರ ಆಯ್ತು? ವೈಜ್ಞಾನಿಕವಾಗಿ ಅದನ್ನ ನೈಂಟಿ ಡಿಗ್ರಿಯಲ್ಲಿ ಬರ್ಮ್ ಕಟಿಂಗ್ ಗುಡ್ಡವನ್ನ ಮಾಡಿದ್ರ ಏನಾಗುತ್ತೆ? ಫಾರ್ಟಿ ಡಿಗ್ರಿ ಸ್ಲೋಪ್ ಅಲ್ಲಿ ಕಟ್ ಮಾಡಬೇಕು ಅಂದ್ರೆ ಅಷ್ಟು ಫಾರೆಸ್ಟ್ ಲ್ಯಾಂಡ್ ಕ್ಲಿಯರೆನ್ಸ್ ಕೊಡ್ಬೇಕಾಗ್ತದೆ ಫಾರೆಸ್ಟ್ ಅಧಿಕಾರಿಗಳು. ಹಾಗಾಗಿ ಆ ಸ್ಲೋಪ್ ಅನ್ನ ನೇರವಾಗಿ ಕಡಿತ ಮಾಡುವಂತ ಪರಿಣಾಮ ಈ ರೀತಿಯಂತ ಒಂದು ಆಘಾತಕಾರಿ ಘಟನೆಗಳು ನಡೀತಾ ಇದೆ. ಮತ್ತು ಕಾಂಕ್ರೀಟ್ ಗೋಡೆ ಕುಸಿದಿದೆ. ಅದನ್ನು ಕೂಡ ಇನ್ನೂ ಬರುವಂತ ದಿನದಲ್ಲಿ ಇನ್ನೂ ಸ್ಟ್ರೆಂತ್ ಅನ್ನಾಗಿ ಇಷ್ಟೆಲ್ಲ ದೊಡ್ಡ ಅನುದಾನವನ್ನು ಕೊಟ್ಟಿರ್ತಾರೆ ಸರ್ಕಾರ. ಯಾಕೆ ಈ ತರ ತಪ್ಪುಗಳು ಆಗ್ತಾ ಇದೆ? ಇದನ್ನು ಕೂಲಂಕುಷವಾಗಿ ತನಿಖೆ ಆಗಬೇಕು. ನಾನು ಕೂಡ ನಾಳೆ ಡೆಲ್ಲಿ ಹೋದಾಗ ನಮ್ಮ ಸಂಬಂಧಪಟ್ಟಂತ ಇಲಾಖೆಯ ಮುಖ್ಯ ಸಚಿವರು ಮಾತಾಡೋ ಪ್ರಯತ್ನ ಮಾಡ್ತೀನಿ.